ಸ್ಟೀಲೇ ಒಡೆದೋಗ್ಬಿಟ್ಟು ಸೋರ್ತೈತೆ. ಇದು ನೆನೆಸಿರುವಂಥ ನೀರಿರುತ್ತಲ್ಲ, ಇದನ್ನು ತೊಳೆದುಬಿಟ್ಟು ಚೆಲ್ಲಬೇಡಿ, ಚೆನ್ನಾಗಿರುತ್ತೆ. ಪೌಡ್ರುಗಳೆಲ್ಲ ನಾನು ಯೂಸ್ ಮಾಡಲ್ಲ. ಈ ಬೋರ್ನ್ವಿಟಾ, ಹಾರ್ಲಿಕ್ಸು, ಅದು ಇದು ಇರುತ್ತಾವಲ್ಲ. ಸ್ಟವ್ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಬೆಳಗ್ಗೆ ಗಡಿಬಿಡಿ ಗಡಿಬಿಡಿಲಿ ಮಾಡಿದ ಕೆಲಸ. ಇವತ್ತು ಹೃದಯ ಸ್ಕೂಲ್ಗೆ ಹೋಗಲಿಲ್ಲ. ನಿನ್ನೆ ಅಷ್ಟೇ ಬಂದ್ವಿ ಟ್ರಿಪ್ಪಿಂದ. ಸೊ ಬುಜ್ಜು ಹೋದ್ಲು. ನೈಟ್ ಹೆಂಗೋ ಸ್ವಲ್ಪ ರೆಸ್ಟ್ ಮಾಡಿದ್ದಕ್ಕೆ ಸರಿ ಹೋಯಿತು. ಹೃದಯಂಗೆ ಯಾಕೋ ಹೊಟ್ಟೆ ನೋವು ಅಂತವಳೆ. ಅದಕ್ಕೆ ಬೆಳಗಿಂದ ಟಿಫನು ಕೂಡ ತಿಂದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹಾಲು ಕೊಡೋಣ ಅಂದ್ಬಿಟ್ಟು ಹಾಲು ಕಟ್ ಮಾಡ್ತಾಯಿದ್ದೀನಿ. ನೋಡೋಣ, ಎದ್ದಿದ್ದಾಳ, ಒಂದ್ಸಲ ಎಬ್ಬಿಸ್ಬಿಟ್ಟು ಹಾಲು ಕೊಡೋಣ. ರಾತ್ರಿ ಬಂದಿದ್ದು, ಏನು ಕೆಲಸನೂ ಮಾಡಿಲ್ಲ. ಸ್ಟವ್ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಬೆಳಗ್ಗೆ ಗಡಿಬಿಡಿ ಗಡಿಬಿಡಿಲಿ ಮಾಡಿದ ಕೆಲಸ. ಕೆಲಸ ಹಂಗೆ ಬಿದ್ದೈತೆ. ಸ್ಟವ್ ಎಲ್ಲ ಕ್ಲೀನೂ ಮಾಡಿಲ್ಲ. ಏನು ಮಾಡ್ತಾವಳೆ, ಎದ್ದವಳೆ ಎದ್ದಿಲ್ವ ನೋಡೋಣ ಹೃದಯ ಫಸ್ಟ್. ಅಮ್ಮೋ, ಓಯ್, ಇದು ಹೊಟ್ಟೆ ನೋವು ಹೆಂಗೈತೆ? ಕಡಿಮೆ ಆಗೈತಾ? ಬಾ, ಸ್ವಲ್ಪ ಹೊತ್ತು ಫ್ರೆಶ್ ಆಗ್ಬಿಟ್ಟು ಹಾಲು ಕುಡಿ. ಒಂದು ಸ್ವಲ್ಪ ಹಾಲಿಟ್ಟಿದ್ದೀನಿ. ಬೆಳಗ್ಗೆ ಜೀರಾ ರೈಸ್ ಮಾಡಿ ಇಟ್ಟಿದ್ದೆ, ಅವಳು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಮೊಟ್ಟೆ ನಮ್ಮದು ಬೇಯಿಸಿಟ್ಟಿದ್ದೆ, ಮಕ್ಕಳು ತಿನ್ನಲೇ ಇಲ್ಲ. ಈಗ ಹಾಲಿಟ್ಟಿದ್ದೀನಿ. ಸ್ಟೋವ್ ಕ್ಲೀನೇ ಮಾಡ್ಕೊಂಡಿಲ್ಲ. ಗಡಿಬಿಡಿ ಗಡಿಬಿಡೀಲಿ ಹಂಗೆ ಮಾಡಿ ಕಳಿಸಿದ್ದೀನಿ.
ಹಾಗೆ ಇಲ್ಲಿ ಡಿಪಾರ್ಟ್ಮೆಂಟ್ ನವರಿಗೆ ಅರ್ಥನೇ ಆಗ್ತಿರೋದಿಲ್ಲ, ಪ್ಯಾರಡೈಸ್ ಟೌನ್ ನಲ್ಲಿ ಇನ್ನೂ ಕೂಡ ಎಷ್ಟು ಜಾಗಕ್ಕೆ ಬೆಂಕಿ ಹತ್ಕೊಂಡಿಲ್ಲ ಅಂತ.
ಟಿವಿ ಆನ್ ಮಾಡ್ಕೊಂಡು ಕೂತವಳೆ. ಹಾಲು ತುಪ್ಪ ಹಾಕಿ ಕೊಡ್ತೀನಿ.
ಯಾಕೆಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ಜಾಗಕ್ಕೂ ಬೆಂಕಿ ಹತ್ಕೊಂಡಿರುತ್ತೆ.
ಸ್ವಲ್ಪ ತುಪ್ಪ ಮತ್ತು ಹಾಲು.
ಈ ಕಡೆ ಕೆವಿನ್ ಬಸ್ ನ ಇನ್ನೊಂದ್ ಸ್ವಲ್ಪ ಮುಂದೆ ತಗೊಂಡ್ ಬಂದಾಗ ಇನ್ನೊಂದು ಟೌನ್ ಕೂಡ ಸಿಗುತ್ತೆ. ಆದ್ರೆ ಇಲ್ಲಿ ನೋಡಿದ್ರೆ ಟೌನ್ ನ ಜನರು ಈ ದೇವರು ಬಂದ್ರಲ್ಲ ಹಾಗೆ ವಾಪಸ್ ಹೋಗ್ತಾ ಇರ್ತಾರೆ.
ಇಷ್ಟಪಡಲ್ಲ, ಒಂಥರ ಚೆನ್ನಾಗಿರುತ್ತೆ. ಪೌಡ್ರುಗಳೆಲ್ಲ ನಾನು ಯೂಸ್ ಮಾಡಲ್ಲ.
ಯಾಕೆಂತ ಕೇಳಿದಾಗ ಟೌನ್ ನ ಜನರು ಕೂಡ ಮುಂದೆ ಹೋಗೋದಕ್ಕೆ ಯಾವುದೇ ತರದ ದಾರಿ ಇಲ್ಲ, ವಾಪಸ್ ಹೋಗ್ಲೇಬೇಕು ಅಂತ ಹೇಳಿ ಹೊರಟೋಗ್ತಾರೆ.
ಈ ಬೋರ್ನ್ವಿಟಾ, ಹಾರ್ಲಿಕ್ಸು, ಅದು ಇದು ಇರುತ್ತಾವಲ್ಲ, ನಾನು ಅವ್ರಿಗೆ ಇದನ್ನ ಯಾವುದೂ ಕೊಡಲ್ಲ.
ಇದರಿಂದ ಕೆವಿನ್ ಕೂಡ ಚೆಕ್ ಮಾಡೋದಕ್ಕೆ ಅಂತ ಬಸ್ಸಿಂದ ತುಂಬಾ ಕಷ್ಟಪಟ್ಟು ಒಂದು ಬೆಟ್ಟದ ಮೇಲೆ ಹತ್ತಿ ನೋಡಿದ್ರೆ ನಿಜವಾಗ್ಲೂ ಮುಂದೆ ಹೋಗೋದಕ್ಕೆ ಯಾವುದೇ ತರದ ದಾರಿ ಉಳಿದಿಲ್ಲ.
ಅದರಲ್ಲೂ ಶುಗರೇ ಇರುತ್ತೆ, ಬಟ್ ಫ್ಲೇವರ್ ಇರ್ತದೆ ಅಷ್ಟೇ. ಅದು ಬಿಟ್ಟು ಇನ್ನೇನೂ ಇರಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾನು ಅದು ಯಾವುದು ಇಷ್ಟನೇ ಪಡಲ್ಲ ಕೊಡೋಕ್ಕಾಗಲಿ.
ಎಲ್ಲ ಕಡೆನೂ ಬೆಂಕಿ ಹೊತ್ಕೊಂಡ್ಬಿಟ್ಟಿರುತ್ತೆ.
ಸೊ ಇದೊಂದು ಕೊಡ್ತೀನಿ. ಇದ್ರ ಜೊತೆ ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿಟ್ಟಿದ್ದೀನಿ.
ಕೆಳಗಡೆ ನೋಡಿದ್ರೆ ಸುತ್ತಲೂ ಬೆಂಕಿ, ಮಧ್ಯದಲ್ಲಿ ಇವರು ಸಿಗಾಕೊಂಡ್ಬಿಟ್ಟಿರ್ತಾರೆ. ನಂತರ ಇವನು ಬಸ್ನ ಒಳಗಡೆ ಬಂದು ಈ ವಿಷಯನ ಮೇರಿಗೆ ಹೇಳ್ತಾನೆ, ಮುಂದೆ ಹೋಗೋದಕ್ಕೆ ಯಾವುದೇ ತರದ ದಾರಿ ಉಳಿದಿಲ್ಲ ಅಂತ. ನೀನ್ ಅನ್ಕೊಂಡೇನಾದ್ರೂ ಇಲ್ಲಿಂದ ಹೋಗ್ಬೋದಾ ಅಂತ ಇವಳು ಕೇಳಿದಾಗ, ಇಲ್ಲ, ಮಕ್ಕಳು ಈ ಬೆಂಕಿಲಿ 2 ನಿಮಿಷನೂ ಕೂಡ ತಡೆಯೋದಕ್ಕಾಗೋದಿಲ್ಲ, ಈಗ ನಮ್ಮ ಹತ್ರ ಉಳಿದ ಬೆಂಕಿ ಹಾರುವರೆಗೂ ವೇಟ್ ಮಾಡ್ಬೇಕು ಅಂತ. ಈ ಕಡೆ ಎಲ್ಲನೂ ಚೆಕ್ ಮಾಡಿರುವಂತ ಫೈರ್ ಇಂಜಿನ್ ಡಿಪಾರ್ಟ್ಮೆಂಟ್ ನವರಿಗೆ ಇಷ್ಟೊತ್ತಿಗೆ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ.
ಹಾಲು ಮತ್ತು ದಾಳಿಂಬ್ರೆ ಹಣ್ಣು ಬಿಡಿಸಿಟ್ಟಿದ್ದೀನಿ, ಅದನ್ನು ಕೊಡ್ತಾಯಿದ್ದೀನಿ.
ಅದಕ್ಕೆ ಸಿಕ್ಕಾಕೊಂಡಿರುವಂತ ಜನರನ್ನ ಕಾಪಾಡ್ಬೇಕು ಅಷ್ಟೇ.
ಇವಳು ಮನೇಲಿ ಇದ್ದುಬಿಟ್ರಂತೆ ಬರೀ ಮೂವಿ ಎಕ್ಸ್ಪ್ಲೈನರ್, ಮೂವಿ ಎಕ್ಸ್ಪ್ಲೈನರ್.
ಆದ್ರೆ ಇಲ್ಲಿ ಇನ್ನೊಂದು ಕಷ್ಟಕರವಾಗಿರುವಂತ ವಿಷಯ ಏನು ಅಂತಂದ್ರೆ, ಬೆಂಕಿಲಿ ಸಿಗಾಕೊಂಡಿರುವಂತ ಜನರನ್ನ ಕಾಪಾಡೋದಕ್ಕೆ ಇವರು ಹೋದ್ರೆ ಮತ್ತೆ ಬರ್ತಾರೋ ಇಲ್ವೋ ಅನ್ನೋ
ಮೂವಿಸ್ ಇರೋದಲ್ಲ, ಅದಕ್ಕೆ ಮೂವಿ.
ಸಕ್ಕರೆ ಕರೆಕ್ಟಾಗಿದೆಯಾ ನೋಡು.
ಗ್ಯಾರಂಟಿ ಇಲ್ಲ. ಅಂದ್ರೆ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ಫೈರ್ ಇಂಜಿನ್.
ನಾಳೆಗೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಫುಲ್ಲು ಬೇಳೆಗಳೆಲ್ಲ ಹಾಕಿದ್ದೀನಿ. ತೊಗರಿಬೇಳೆ, ಕಡಲೆ ಬೇಳೆ ಮತ್ತು ಉದ್ದಿನಬೇಳೆ, ನೆಕ್ಸ್ಟು ಮತ್ತು ಕೇಸರಿ ಕಲರ್ ಒಂದು ಬೇಳೆ ಬರುತ್ತಲ್ವ, ಅದು ಕೂಡ ಹಾಕಿದ್ದೀನಿ. ಮತ್ತು ಇದ್ರ ಜೊತೆ ಸೊಸೈಟಿ ಅಕ್ಕಿ, ಅದು ಸೋನಾ ಮಸೂರಿ ಎಲ್ಲ ಸೊಸೈಟಿ ಅಕ್ಕಿ ಕೂಡ ಹಾಕಿದ್ದೀನಿ. ಮತ್ತು ಇನ್ನೊಂದು ಟಿಪ್ಸ್ ಏನು ಗೊತ್ತಾ ಇದರಲ್ಲಿ, ನೀವುಗಳೆಲ್ಲ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ ನನಗೆ, ಬಟ್ ನಾನು ಇಷ್ಟು ದಿನ ಮಿಸ್ಟೇಕ್ ಮಾಡ್ತಾಯಿದ್ದೆ ಅಂದರೆ ರೀಸೆಂಟಾಗಿ ಗೊತ್ತಾಗಿದ್ದು, ತೊಳೆದು ನೆನೆಸಿರುವಂಥ ನೀರಿರುತ್ತಲ್ಲ, ಇದನ್ನು ತೊಳೆದುಬಿಟ್ಟು ಚೆಲ್ಲಬೇಡಿ. ಇದೇ ನೀರನ್ನ ರುಬ್ಬಕ್ಕೆ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ಮತ್ತು ಇಡ್ಲಿ ಆಗಲಿ ದೋಸೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಆ ಥರ ನೀರನ್ನ ತೊಳೆದು ಗಲೀಜು ನೀರು ಅಂತ ಚೆಲ್ಲುತ್ತಾ ಇದ್ದರೆ ಅದನ್ನು ಮಾಡಬೇಡಿ. ನನ್ನ ಜಾರ್ ಕತೆ ನೋಡಿ ಯಾವ ಥರ ಆಗಿದೆ, ಒಡೆದೋಗಿ ಸ್ಟೀಲೇ ಒಡೆದೋಗ್ಬಿಟ್ಟು ಸೋರ್ತೈತೆ. ಇದನ್ನ ಹೆಂಗೆ ರೆಡಿ ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದಕ್ಕೆ ಎಮ್ ಸೀಲ್ ಕೂಡ ಹಾಕಿದ್ದೆ, ಅದು ಕೂಡ ವರ್ಕ್ ಆಗಿಲ್ಲ. ಈಗ ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಈ ಥರ ಮುಚ್ಚಿಕೊಂಡು ಬಟ್ಟೆನ ರುಬ್ಬೋ ಪರಿಸ್ಥಿತಿ ಬಂದೈತೆ. ಆದ್ರೂ ಎಷ್ಟು ನೋಡಿ, ಬಟ್ಟೆಯಲ್ಲಿ ಇಟ್ಕೊಂಡ್ರು ಇದು ಸೋರೋ ಬಂದಿದೆ, ಸೋರೋಗಿದೆ, ಎಲ್ಲ ಗಲೀಜಾಗ್ತೈತೆ ಇಲ್ಲಿ. ಇದಕ್ಕೇನಾದರೂ ಐಡಿಯಾ ಗೊತ್ತಿದ್ರೆ ಹೇಳಿ. ಇದು ಆಗಿದ್ದು ಯಾವ ಥರ ಅಂದರೆ, ಇದು ಒಳಗಡೆ ಒಂದು ಸ್ಟೀಲ್ ಇರುತ್ತೆ, ಸಾರಿ ವಾಷರ್ ಇರುತ್ತಲ್ವ, ಅದು ಏನಾಯಿತು ಅಂದರೆ ಅದರೊಳಗೆ ವಾಷರ್ ಇರುತ್ತಲ್ಲ, ಏನೋ ರುಬ್ಬಬೇಕಾದ್ರೆ ವಾಷರು ಎರಡು ಪೀಸಾಗಿ ಡೈರೆಕ್ಟು ಗ್ರೈಂಡ್ ಆಗ್ಬೇಕಾದ್ರೇ ಒಡೆದಿದೆ. ಆ ಫೋರ್ಸಿಗೆ ಅದು ತೂತಾಗೋಗಿದೆ, ಸ್ಟೀಲೇನೆ ತೂತಾಗ್ಬಿಟ್ಟೈತೆ. ಹೋಗಿ ರೆಡಿ ಮಾಡಿಸಿದ್ರು ಅದೇನು ಮಾಡೋಕ್ಕಾಗಲ್ಲ ಅಂದರು. ವಾಷರ್ ತೆಗ್ಸಿ ಬೇರೆದು ಹಾಕ್ಸ್ದೆ, ಅದು ಓಕೆ. ಬಟ್ ಈಗ ಸ್ಟೀಲ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸ್ಟೀಲ್ಗೆ ನಾನು ಎಮ್ ಸೀಲ್ ಹಾಕಿದ್ದೆ, ಅದು ಸ್ವಲ್ಪ ದಿನ ಇತ್ತು, ಒಂದು 3 ಡೇಸ್ ಏನೋ ಇತ್ತು ಅಷ್ಟೇ. ಅದು ನಾವು ರುಬ್ತಾ ರುಬ್ತಾ ಅದು ವಾಟ್ರು ಕಂಟೆಂಟ್ ಬರ್ತಾ ಇರುತ್ತಲ್ಲ, ಅದರಿಂದ ಅದು ಮತ್ತೆ ಕಿತ್ಕೊಂಬಂದ್ಬಿಡ್ತು. ಈಗ ಮತ್ತೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನು ಮಾಡ್ಬೋದು ಅಂತ. ತುಂಬಾ ಯೂಸ್ಫುಲ್ ಆಗುತ್ತೆ ನನಗೆ.